ತಾವು ಒಂಚೂರು ಕಾನೂನು ತಿಳಿಸಿ ನಮಗೂ ಹೇಳಿ. ಈಗ ಇದಿದ್ರೆ ಅಲ್ವಾ ನಿಮಗೆ ಪ್ರಾಬ್ಲಮ್ಮು? ಜನಕ್ಕೆ ಇದಿದ್ರು ಅಷ್ಟೇ, ಇಲ್ದಲೇ ಇದ್ರು ಅಷ್ಟೇ.
ಅಣ್ಣ, ಮೊಬೈಲ್ ಒಂಚೂರು ಅಣ್ಣ, ಮೊಬೈಲ್ ಒಂಚೂರು.
ಜನಕ್ಕೆ ಗೊತ್ತಿದೆ ಸರ್ ಈ ಸರ್ಕಾರ ಖಾಲಿ ಟ್ರಂಕು ಅಂತ. ಇದನ್ನೇನ್ ಹಾಕ್ಬೇಕಾಗಿಲ್ಲ ಬಿಡಿ.
Sir, police sir, mobile sir.
ಈಗ ಆಯ್ತಲ್ಲ, ಇವಾಗ ಈಗ ಬಿಡಿ. ಈಗ ಟ್ರಂಕ್ ತಗೊಂಡು ಹೋಗ್ಬಾರ್ದು ಅಂತ ಯಾವ್ದಿದೆ ಕಾನೂನು? ಯಾವ್ದ್ರಲ್ಲಿ ಸರ್? ಸರ್, ನಾವು ಪ್ರೊಟೆಸ್ಟೇ ಮಾಡ್ತಾ ಇಲ್ವಲ್ಲ
ಪ್ರೊಟೆಸ್ಟ್ ಮಾಡ್ದಿಲ್ಲ.
ಸರ್. ನಾವು ಪ್ರೊಟೆಸ್ಟ್ ಮಾಡಿಲ್ಲ, ನಮ್ ಫ್ಲೈಟ್ ಮಿಸ್ ಆಗಿ ಪಾರ್ಲಿಮೆಂಟ್ ಮಿಸ್
ತೊಂದ್ರೆ ಮಾಡ್ಬೇಡಿ, ಬನ್ನಿ ಹೋಗ್ಬಿಡಿ.
ಒಂದ್ ನಿಮಿಷ ಬಿಡಿ, ಒಂದ್ ನಿಮಿಷ ಇರಿ ಸರ್. ನೀವ್ ಹೆಂಗೂ ಬಿಡಲ್ಲ ಅಂದ್ರೆ ಬಿಡಿ ಸರ್. ಎಲ್ಲಿದೆ ಸ್ಟಿಕ್ಕರ್?
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಮುಂದೆ ಬನ್ನಿ ಅಣ್ಣ.
ಆಯ್ತು ಆಯ್ತು, ಬಾ ಬಾ ಬಾ, ಮುಂದೆ ಬಾ.
ಅಲ್ಲ, ಬಡವರು ಮೆಟ್ರೋದಲ್ಲಿ ಓಡಾಡೋದಕ್ಕೆ ಅನುವು ಮಾಡ್ಕೊಡಿ ಅಂತಂದ್ರೆ ಅರೆಸ್ಟ್ ಮಾಡ್ತೀರಲ್ಲ. ಬಡವರು ಮೆಟ್ರೋದಲ್ಲಿ, ಬಡವ್ರಿಗೆ ಮೆಟ್ರೋದಲ್ಲಿ ಓಡಾಡಕ್ ಅವಕಾಶ ಆಗ್ಲಿ ಅಂದ್ರೆ ಅರೆಸ್ಟ್ ಮಾಡಿಸ್ತಾ ಇದಾರೆ. ಟ್ರಂಕ್ ಸರ್ ಬಿಡಿ ಸರ್, ನಮ್ ಟ್ರಂಕ್ ಖಾಲಿ ಟ್ರಂಕ್ ಬಿಡಿ ಸರ್. ಅದ್ರಲ್ಲಿ ಯಾಕೆ ತಲೆ ಕೆಡಿಸ್ಕೊತೀರಾ?
ತಗೊಳ್ರಪ್ಪ, ತಗೊಳ್ರಪ್ಪ, ಮೂರ್ತಿ ಮೂರ್ತಿ ಹಿಂದೆ, ಮೂರ್ತಿ ಹಿಂದೆ, ಮೂರ್ತಿ.
ಬಿಡಿ ಸರ್, ಬಿಡಿ ಸರ್ ಟ್ರಂಕು.
ರಾಮಮೂರ್ತಿ ಸರ್,
ಕುತ್ಕೊಳ್ಳಿ.
ಮಾದೇವಣ್ಣ, ಮಾದೇವಣ್ಣ.